ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ರೋಟರಿ ಸಂಸ್ಥೆಯ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ರೋಟರಿ ಮಾಗಡಿ ಸೆಂಟರ್ನ ಸದಸ್ಯರು ಸೇರಿ ಶ್ರೀಕೃಷ್ಣ ಸಂಧಾನ ಎಂಬ ಪೌರಾಣಿಕ ನಾಟಕವನ್ನು ಪ್ರದರ್ಶಿಸುತ್ತಿದ್ದಾರೆ. ದಿನಾಂಕ 7/1/2024ನೇ ಭಾನುವಾರ ಬೆಳಗ್ಗೆ 10:30ಕ್ಕೆ ಮಾಗಡಿ ಪಟ್ಟಣದ ಕೆಂಪೇಗೌಡ ಬಯಲು ರಂಗಮಂದಿರದಲ್ಲಿ ಶ್ರೀಕೃಷ್ಣ ಸಂಧಾನ ಎಂಬ ಪೌರಾಣಿಕ ನಾಟಕವನ್ನು ಪ್ರದರ್ಶಿಸುತ್ತಿದ್ದಾರೆ. ಅಧ್ಯಕ್ಷ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಶ್ರೀಕೃಷ್ಣ ಸಂಧಾನ ನಾಟಕದ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆ ಮಾಡಿದರು. ಹಾಗೂ ರೋಟರಿ ಭವನದಲ್ಲಿ ಪ್ರಾಮಾಣಿಕ ಸೇವಾ ನೌಕರರಿಗೆ ಪುರಸ್ಕಾರ ಕಾರ್ಯಕ್ರಮದ ಅಡಿಯಲ್ಲಿ ಮಾಗಡಿಯಲ್ಲಿ ಸರ್ಕಾರಿ ಸೇವೆಯನ್ನು ಮಾಡುತ್ತಿರುವ Sujatha AE KEB Magadi division, Revanna GT VA Vishwanathapura ವೃತ್ತ, ಜಯಮ್ಮ TM ಕಿರಿಯ ಸಹಾಯಕಿ KEB Magadi sub division ಇವರುಗಳ ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ಅವರುಗಳಿಗೆ ಪ್ರಾಮಾಣಿಕ ಸೇವಾ ಪುರಸ್ಕಾರವನ್ನು ನೀಡಿ ಗೌರವಿಸಲಾಯಿತು. ಹಾಗೆಯೇ ಕುವೆಂಪುರವರ ಜನ್ಮ ದಿನಾಚರಣೆ ಪ್ರಯುಕ್ತ ಕುವೆಂಪುರವರ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರೋಟರಿಯ ಹಲವಾರು ರೋಟೇರಿಯನ್ಗಳು ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ರೋಟರಿ ಮಾಗಡಿ ಸೆಂಟ್ರಲ್ ಸದಸ್ಯರೇ ಸೇರಿ ಒಂದು ಪೌರಾಣಿಕ ನಾಟಕವನ್ನು ಪ್ರಪ್ರಥಮ ಬಾರಿ ನಮ್ಮ ಇಂಡಿಯಾದಲ್ಲೇ, ಇಡೀ ವರ್ಲ್ಡಲ್ಲೇ ಅಂದ್ಕೊಳ್ಳಿ, ಒಂದು ಪೌರಾಣಿಕ ನಾಟಕವನ್ನು ಒಂದೇ ಕ್ಲಬ್ಬಿನ ಸದಸ್ಯರು ಕಲಿತು ಪ್ರಸ್ತುತಪಡಿಸ್ತಾ ಇರೋದು ಇದೇ ಮೊದಲನೇ ಬಾರಿ. ಸೊ ಹಾಗಾಗಿ ಇದು ಹಿಸ್ಟ್ರಿ. ಸುಮ್ಮನೆ ನಾವೇನು ಆಡ್ತಾ ಇಲ್ಲ, ತುಂಬ ಚೆನ್ನಾಗೆಲ್ಲ ಅದ್ಭುತವಾಗಿ ಎಲ್ಲ ಒಳ್ಳೊಳ್ಳೆ ರಂಗಭೂಮಿ ಕಲಾವಿದರೇ ನಮ್ಮಲ್ಲಿದ್ದಾರೆ. ಅವರಲ್ಲೇ ಸೇರಿಕೊಂಡು ಒಂದು ಒಳ್ಳೆ ನಾಟಕವಾಗಿ ಇದನ್ನು ನಾವು ಪ್ರಸ್ತುತಪಡಿಸ್ತೀವಿ. ಅದರಲ್ಲಿ ಎರಡು ಮಾತಿಲ್ಲ.
ಯಾವತ್ತು?
ನಮ್ಮದು 7ನೇ ತಾರೀಕು ಭಾನುವಾರ ಬರುತ್ತೆ. ಜನವರಿ 7ನೇ ತಾರೀಕು ಈ ನಾಟಕ ನಾವು ಪ್ರಸ್ತುತಪಡಿಸ್ತೀವಿ. ಕೆಂಪೇಗೌಡ ಬಯಲು ರಂಗಮಂದಿರ ಬಸ್ ಸ್ಟ್ಯಾಂಡ್ ಪಕ್ಕ ಇದೆಯಲ್ಲ, ಆ ಜಾಗದಲ್ಲಿ. ಅದು ಅತ್ಯುತ್ತಮವಾದ ಸೀನ್ರಿ, ಲತಾ ಸೀನ್ರಿ, ತುಮಕೂರು ಲತಾ ಸೀನ್ರಿಯನ್ನು ಕರೆಸ್ತಾ ಇದ್ದೀವಿ. ಸೊ ನಾಟಕದ ಎಲ್ಲ ತಯಾರಿಗಳು ಚೆನ್ನಾಗಿ ನಡೀತಾ ಇದೆ. ದಯಮಾಡಿ ಕಲಾಭಿಮಾನಿಗಳು, ನಮ್ಮ ಮಾಗಡಿಯವರು ಎಲ್ಲ ನಾಟಕಕ್ಕೂ ಸಪೋರ್ಟ್ ಮಾಡಿದ್ದೀರಾ. ನಮ್ಮ ನಾಟಕ ನೋಡಿ ದಯಮಾಡಿ ಬನ್ನಿ.
ಸಮಯ?
ಬೆಳಗ್ಗೆ 10ರಿಂದ ಸಾಯಂಕಾಲ ನಾಟಕ ಮುಗಿಯೋದು ಅಂದರೆ 7 ಗಂಟೆ 8 ಗಂಟೆವರೆಗೂ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಡಿಸ್ಟಿಕ್ ಗವರ್ನರ್ ಉದಯಕುಮಾರ ಭಾಸ್ಕರರವರು ಮತ್ತು ಡಿಸ್ಟಿಕ್ಕಿಂದ ನಮ್ಮ ರೋಟರಿ ಅಧಿಕಾರಿಗಳು ಎಲ್ಲ ಬರ್ತಿದ್ದಾರೆ. ದಯಮಾಡಿ ಕಲಾಭಿಮಾನಿಗಳು ಪ್ರೋತ್ಸಾಹಿಸಿ ನಮ್ಮ ನಾಟಕವನ್ನು. ನಿಮಗೆ ಖಂಡಿತ ಬನ್ನಿ, ಯಾವುದೇ ನಿರಾಸೆ ಅಂತೂ ಆಗಲ್ಲ, ಅತ್ಯದ್ಭುತವಾಗಿ ಪ್ರಸ್ತುತಪಡಿಸ್ತೀವಿ. Thank you.
Rotary ಅಂದರೆ ಸೇವೆಗೆ ಸೀಮಿತ ಅನ್ನೋ ಭಾವನೆ ಇತ್ತು. ಈಗ ಹರಳು ದಾರಿಯಲ್ಲಿ ತಿರುಗಿ ಮಣ್ಣಿನ ಮಹಿಮೆಯನ್ನು ಸಾರೋಕೆ ರಂಗಭೂಮಿ ಪ್ರವೇಶ ಮಾಡ್ತಾ ಇದ್ದೀರಿ. ಪ್ರಭಾವ ಹೇಗಾಯ್ತು ನಿಮಗೆ?
ಇಲ್ಲ, ನಾವು ಆಕ್ಚುಲಿ ರೋಟರಿ ಇದು ಒಂದು ಭಾಗ ಇದೆ, ಕಲ್ಚರ್ ನಮ್ಮದು ಒಂದು ಲೋಕಲ್ ಭಾಷೆ, ಲೋಕಲ್ ಏನು ಕಲ್ಚರ್ ಇದಿರುತ್ತೆ ಅದಕ್ಕೂ ನಾವು ಒಂದು ಅವಾಗವಾಗ ಪ್ರಾಮುಖ್ಯತೆ ಕೊಡ್ತೀವಿ.
ಹ್ಞೂ
ಫಾರ್ ಎಕ್ಸಾಂಪಲ್ಲು, ಸಾರಿ, ನಾನು ಇಂಗ್ಲೀಷಲ್ಲಿ ಹೇಳ್ಬಾರ್ದು.
ಹ್ಞೂ
ನಾವು ಪ್ರತಿ ವರ್ಷ ಕನ್ನಡ ಕಾರ್ಯಕ್ರಮ, ನಮ್ಮದು ಕನ್ನಡ ರಾಜ್ಯೋತ್ಸವ ತುಂಬ ಅದ್ಭುತವಾಗಿ ನಾವು ಬೆಂಗಳೂರಲ್ಲಿ ಆಯೋಜಿಸ್ತೀವಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ರೋಟರಿ ಆಯಾ ಆಯಾ ಸ್ಥಳೀಯ ಭಾಷೆಗಳ ಜೊತೆಗೆ ಒತ್ತು ಕೊಟ್ಟು ಮತ್ತು ಸ್ಥಳೀಯ ಏನು ಪಾರಂಪರಿಕವಾಗಿ ಏನೇನು ಬಂದಿದೆ ಕಲೆಗಳನ್ನ ಪೋಷಿಸೋದು ನಮ್ಮ ರೋಟರಿಲಿ ಅದು ಒಂದು ಭಾಗವಾಗಿದೆ. ಸೇವೆ ಅದು ಒಂದು ಸೇವೆನ ಲೆಕ್ಕದಲ್ಲೇ ನಾವು ಮಾಡ್ತೀವಿ.
ಕೆಂಪೇಗೌಡರ ವಂಶಜರಲ್ಲಿ ಚನ್ನಪಟ್ಟಣವನ್ನು ಕೇಂದ್ರವಾಗಿಟ್ಕೊಂಡು ರಾಜ್ಯಭಾರ ಮಾಡಿದಂಥ ಭೈರವಿ ಕೆಂಪೇಗೌಡರು ಅತ್ಯದ್ಭುತವಾದಂಥ ರಂಗ ಕಲಾವಿದರು. ಭೈರವಿ ನಾಣ್ಯವನ್ನೇ ಮುದ್ರಣ ಮಾಡಿದಂಥ ಮಹಾನುಭಾವರು. ಗಂಡುಮೆಟ್ಟಿನ ನಾಡು, ಶಿವಶರಣರ ಬೀಡು ಮಾಗಡಿನಲ್ಲಿ ರೋಟರಿ ಯುವಕರೆಲ್ಲರೂ ಸೇರಿ ಮಣ್ಣಿನ ಮಹಿಮೆಯನ್ನು ಸಾರ್ತಕ್ಕಂಥ ಆ ಪೌರಾಣಿಕ ಶ್ರೀಕೃಷ್ಣನ ಸಂಧಾನ ಆಡೋಕ್ಕೆ ಅಡಿಯಿಟ್ಟಿರೋದು ಹೊಸದೊಂದು ಶಕೆ ಆಗಲಿ. ರಂಗಸೋಮೇಶ್ವರರ ಕೃಪೆ ತಮ್ಮೆಲ್ಲರ ಮೇಲಿರಲಿ ಅಂತ ಪ್ರಾರ್ಥನೆ.
ತುಂಬ.
ಮಾಗಡಿ ರೋಟರಿ ಸೆಂಟ್ರಲ್ ವತಿಯಿಂದ ಇದೇ ಪ್ರಪ್ರಥಮ ಬಾರಿಗೆ ರೋಟರಿ ಇಂಟರ್ನ್ಯಾಷನಲಲ್ಲೂ ಈ ಕಾರ್ಯಕ್ರಮ ಮಾಡಿರಲಿಲ್ಲ, ನಾಟಕ ಪ್ರದರ್ಶನವನ್ನು. ನಮ್ಮ ರೋಟರಿ ಸಂಸ್ಥೆಯು ಕಲಾವಿದರಿಗೆ ಪ್ರೋತ್ಸಾಹ ನೀಡುವ ಮೂಲಕ ನಮ್ಮ ರೋಟರಿ ಸಂಸ್ಥೆಯ ಸದಸ್ಯರೇ ಎಲ್ಲರೂ ಸೇರಿ ಪಾತ್ರಧಾರಿಗಳಾಗಿ ತುಂಬ ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಾಟಕೋತ್ಸವ ಶ್ರೀಕೃಷ್ಣ ಸಂಧಾನ ಎಂಬ ನಾಟಕವನ್ನು ಜನವರಿ 7ನೇ ತಾರೀಕು 10:30ಕ್ಕೆ ಮಾಗಡಿ ಬಯಲು ರಂಗಮಂದಿರದ ಕೆಂಪೇಗೌಡ ಬಯಲು ರಂಗಮಂದಿರ ಪಕ್ಕದಲ್ಲಿ ಅದನ್ನು ಆಯೋಜಿಸಲಾಗಿದೆ. ಎಲ್ಲ ಪ್ರೇಕ್ಷಕರು ದಯಮಾಡಿ ನಾಟಕಕ್ಕೆ ಪ್ರೋತ್ಸಾಹ ನೀಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಶ್ರೇಯೋಭಿವೃದ್ಧಿ ಕಾಪಾಡಬೇಕು ಅಂತ ಕೇಳ್ಕೊಂತೀನಿ.
ಈ ರೀತಿ ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ನೌಕರರಿಗೆ ಒಂದು ಪುರಸ್ಕಾರವನ್ನ ಕೊಡ್ತಾ ಇದ್ದೀವಿ. ಏನಾಗುತ್ತೆ ಅಂತ ಹೇಳಿದ್ರೆ, ಈಗಿನ ಪ್ರಪಂಚದಲ್ಲಿ ಅಥವಾ ಈಗಿನ ಸನ್ನಿವೇಶದಲ್ಲಿ ಪ್ರಾಮಾಣಿಕವಾಗಿ ಇರೋದೇ ತಪ್ಪೇನೋ ಅಂತ ಅನ್ಸುತ್ತೆ ಮೇ ಬಿ. ಆದರೆ ಆ ಪ್ರಾಮಾಣಿಕವಾಗಿ ಇರುವಂಥವ್ರಿಗೆ ನಾವು ಅವರಿಗೆ ಒಂದು ಸ್ವಲ್ಪ ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಹುಮ್ಮಸ್ಸನ್ನ ತುಂಬಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ರೋಟರಿಯಲ್ಲಿ ಇದನ್ನ ಮೂರು ಜನ ಮೂವರಿಗೆ ಒಂದು ಸನ್ಮಾನವನ್ನ ಅಥವಾ ಒಂದು ಹಾನರ್ ಅಂತ ಅನ್ಕೊಳ್ಳೋಣ, ಅದನ್ನ ಮಾಡ್ತಾ ಇದ್ದೀವಿ.
ಒಬ್ಬೊಬ್ಬರೇ ಹಾಕಿ, ಒಬ್ಬೊಬ್ಬರೇ ಹಾಕಿ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಮಾಗಡಿ ಪಟ್ಟಣದ ರೋಟರಿ ಮಾಗಡಿ ಸೆಂಟ್ರಲ್ ವತಿಯಿಂದ ಜಗತ್ತಿನ ಶ್ರೇಷ್ಠ ಕವಿ, ಮಹಾಮಾನವತಾವಾದಿ, ಮಲೆನಾಡಿನ ಹಸಿರನ್ನೆಲ್ಲ ಕುಡಿದು ಕನ್ನಡ ಸಾಹಿತ್ಯಕ್ಕೆ ಮೇರುಕೃತಿಗಳನ್ನು ನೀಡಿದಂಥ ಯುಗದ ಕವಿ, ಜಗದ ಕವಿ ಎಂದೇ ಹೆಸರಾದ ಡಾಕ್ಟರ್ KV ಪುಟ್ಟಪ್ಪನವರ 119ನೇ ಜಯಂತಿಯನ್ನು ಆಚರಿಸಲಾಗ್ತಾ ಇದೆ. ಕನ್ನಡ ಬರೀ ಮಣ್ಣಲ್ಲ, ಕನ್ನಡ ಭವಿಷ್ಯದ ಬದುಕಿನ ಬಣ್ಣ ಅಂತಕ್ಕಂಥ ಅಮೂಲ್ಯವಾದಂಥ ಮಾತನ್ನು ಹೇಳಿದಂಥ ರಾಷ್ಟ್ರಕವಿ ಕುವೆಂಪುರವರು ಶ್ರೀರಾಮಾಯಣ ದರ್ಶನ ಅಂತಕ್ಕಂಥ ಮೇರು ಕೃತಿಯನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದರು. ಮೊಟ್ಟ ಮೊದಲ ಬಾರಿಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಬಳಸಿಕೊಂಡರು. ಕಾನೂರು ಸುಬ್ಬಮ್ಮ ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ರಕ್ತಾಕ್ಷಿ, ಏಕಲವ್ಯ ಮುಂತಾದ ಅನನ್ಯ ಕನ್ನಡದ ಕೃತಿಗಳನ್ನು ನೀಡಿದ್ದಾರೆ. ಇವರ ವೈಚಾರಿಕತೆ, ವೈಚಾರಿಕ ಪ್ರಜ್ಞೆ, ವಿಜ್ಞಾನದ ದೃಷ್ಟಿ, ದೂರದೃಷ್ಟಿ ಇವನ್ನೆಲ್ಲ ನಾವು ರೂಢಿಸ್ಕೊಳ್ಬೇಕು. 1972ರಲ್ಲಿ, 71, 72ರಲ್ಲಿ ಪಾಕಿಸ್ತಾನ ಭಾರತಕ್ಕೆ ಯುದ್ಧ ಆಗ್ತದೆ. ಆಗ ರಾಷ್ಟ್ರಕವಿ ಪುಟ್ಟಪ್ಪನವರು ಕವನದ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ನಿಂತೇನು ನೋಡುತ್ತೀಯೇ ಮಸಣವಾಗಲಿ ಬದುಕು, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಕುಗ್ಗದೆಯೇ ಜಗ್ಗದೆಯೇ ಹಿಗ್ಗಿ ನಡೆ ಮುಂದೆ, ನಾನಳಿವೆ ನೀನಳಿವೆ ನಮ್ಮೆಲುಬುಗಳ ಮೇಲೆ, ಮೂಡುವುದು ಮೂಡುವುದು ನವ ಭಾರತದ ಲೀಲೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆಯೇ ಕುಗ್ಗದೆಯೇ ಹಿಗ್ಗಿ ನಡೆ ಮುಂದೆ. ನಾವು ಸಾಯ್ತೇವೆ, ನೀವು ಸಾಯ್ತೇವೆ, ನಮ್ಮ ಮೂಳೆಗಳ ಮೇಲೆ ಭಾರತ ಮಾತೆಯ ಭವಿಷ್ಯ ಬರೀಲಿ ಅಂತಕ್ಕಂಥ ಈ ಮೇರು ಸದೃಶ ಕವಿಯ ಸ್ಮರಣೆಯನ್ನು ಮಾಡೋದಕ್ಕೆ ತಮಗೆಲ್ಲರೂ ವಂದನೆ, ಅಭಿನಂದನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.